ನಮಸ್ಕಾರ ಸ್ನೇಹಿತರ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋದ್ರು. ಹೋಗಿ ಹೇಳಿದ್ರು ಬಹಳ ಬೇಜಾರ್ ಮಾಡ್ಕೊಂಡು, ಗುರುಗಳೇ ನನಗೆ ದೇವರ ಮೇಲೆ ಭಯ ಭಕ್ತಿ ಎಲ್ಲ ಇದೆ, ದೇವ್ರನ್ನೇ ನಂಬ್ಕೊಂಡಿದ್ದೀನಿ, ದಿನಾ ಪ್ರಾರ್ಥನೆ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಅರ್ಥ ಆಯ್ತಲ್ಲ, ಎಲ್ಲಾ ಮಾಡ್ತೀನಿ, ಅವನ್ನೇ ನಂಬ್ಕೊಂಡಿದ್ದೀನಿ, ಆದ್ರೆ ಇಷ್ಟೊಂದು ಕಷ್ಟ ಜೀವನದಲ್ಲಿ, ಆ ದೇವ್ರು ನಂಗೇನು ಸಹಾಯನೇ ಮಾಡ್ತಾ ಇಲ್ವಲ್ಲ. ಗುರುಗಳು ಹೇಳಿದ್ರು, ಹೌದಪ್ಪ ಒಂದ್ ನಿಮಿಷ ಕುತ್ಕೋ ಇಲ್ಲಿ, ನಿನಗೆ ನಿಮ್ ಮನೆ ದಾರಿ ಗೊತ್ತಾ? ಅವ್ನು ಹೇಳ್ದ, ನ್ಯಾಚುರಲಿ ಗೊತ್ತಲ್ಲ ಗುರುಗಳೇ, ಗೊತ್ತೇ ಇದೆ. ಸರಿ, ನೀನ್ ಇಲ್ಲಿ ಕೂತಿದ್ದಂಗೆ ನಿನ್ ಮನೆಗೆ ಹೋಗಕ್ಕಾಗತ್ತಾ? ಸರಿ, ಅವನು ಹೆಂಗಾಗತ್ತೆ ಗುರುಗಳೇ, ಹೋಗ್ಬೇಕು ಅಂದ್ರೆ ಸ್ಕೂಟ್ರೋ ಬಸ್ಸೋ ಗಾಡಿನೋ ಕಾರೋ ಏನೋ ತಗೊಂಡು ಹೋಗ್ಬೇಕು ತಾನೆ, ಅಥವಾ ನಡ್ಕೊಂಡು ಹೋಗ್ಬೇಕು ತಾನೆ, ಇಲ್ಲೇ ಕೂತಿದ್ರೆ ಹೆಂಗ್ ಹೋಗಕ್ಕಾಗತ್ತೆ? ಗುರುಗಳು ಹೇಳಿದ್ರು, ನೋಡಪ್ಪ ಇಷ್ಟೇ, ದೇವರ ಮೇಲೆ ನಿನಗಿರುವ ಭಯ ಭಕ್ತಿ ಪ್ರಾರ್ಥನೆ ಎಲ್ಲ ಮಾಡ್ತಾ ಇದೆಯಲ್ಲ, ಅದರಿಂದ ನಿನಗೆ ನಿಚ್ಚಳವಾದ ದಾರಿ ಕಾಣಿಸುತ್ತೆ. ನಿನ್ ಮನೆ ದಾರಿ ಗೊತ್ತಲ್ಲ ನಿನಗೆ, ಆತರ ನೀನ್ ಯಾವ ಡೈರೆಕ್ಷನ್ ಹೋಗ್ಬೇಕು ಗೊತ್ತಾಗತ್ತೆ, ನಿನಗೆ ಸ್ಪಷ್ಟವಾಗಿ ದಾರಿ ಕಾಣಿಸುತ್ತೆ, ನಿನ್ನ ಗುರಿ ಕಾಣಿಸುತ್ತೆ. ಆದ್ರೆ ನೀನೇ ನಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ಲ? ದಾರಿ ಗೊತ್ತಿದೆ ಅಂತ ಇಲ್ಲಿ ಕೂತಿದ್ರೆ ನೀನ್ ಹೋಗಕ್ಕಾಗಲ್ವಲ್ಲ. ಹಾಗೆ ದೇವರ ಭಕ್ತಿ ಪ್ರಾರ್ಥನೆ ಎಲ್ಲ ಇದೆಯಲ್ಲ, ಅದು ನಿನಗೆ ನಿನ್ನ ಜೀವನದ ಸರಿಯಾದ ದಾರಿಯನ್ನು ತೋರಿಸುತ್ತೆ, ನಿನ್ನ ಗುರಿಯನ್ನು ತೋರಿಸುತ್ತೆ. ಆದ್ರೆ ನಿನ್ನ ಎಫರ್ಟ್ ಇರಲೇಬೇಕು. ಆದ್ರಿಂದ ನೀನು ದೇವರನ್ನ ಬ್ಲೇಮ್ ಮಾಡೋದ್ ಬಿಟ್ಟು ದೇವರನ್ನ ಪ್ರಾರ್ಥನೆ ಮಾಡೋ, ನಿನ್ನ ಥಾಟ್ಸ್ ಕ್ಲಿಯರ್ ಆಗುತ್ತೆ. ಆದ್ರೆ ನಿನ್ನ ಎಫರ್ಟು ಜೊತೆನಲ್ಲಿ ಹಾಕಿದಾಗಷ್ಟೇ ನಿನಗೆ ಸಹಾಯ ಸಿಗತ್ತೆ ಅಂತ ಹೇಳಿದ್ರು. ಎಷ್ಟ್ ಚೆನ್ನಾಗಿದೆಯಲ್ಲ ಸ್ನೇಹಿತರೆ. ಆದ್ರಿಂದ ನಾವು ದೇವರ ಮೇಲೆ ಭಯಭಕ್ತಿ ಇಟ್ಟಿರೋಣ, ಪ್ರಾರ್ಥನೆ ಮಾಡೋಣ, ದೇವರನ್ನೇ ನಂಬೋಣ. ಆದ್ರೆ ನಮ್ಮ ಎಫರ್ಟ್ ಕೂಡ ಹಾಕ್ಲೇಬೇಕು ಅಲ್ವಾ? ನಮ್ಮ ಎಫರ್ಟೇ ಹಾಕ್ಲಿಲ್ಲ ಅಂದ್ರೆ ಸರಿಯಾದ ಡೈರೆಕ್ಷನ್ಲಿ ರಿಸಲ್ಟ್ ಹೆಂಗ್ ಸಿಗಕ್ ಸಾಧ್ಯ ಅಲ್ವಾ? ಆದ್ರಿಂದ ದೇವರನ್ನ ಬ್ಲೇಮ್ ಮಾಡೋದು ನಿಲ್ಸೋಣ, ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟು ಮುಂದೆ ಹೆಜ್ಜೆ ಇಡೋಣ ಅಲ್ವಾ? Thank you so much for listening. Thank you.